ಹಾಯ್, ಹಲೋ, ನಮಸ್ಕಾರ. Kanasu vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾವು ಮದುವೆ ಮತ್ತು ಬಿಗ್ರೂಟ ಮುಗಿಸ್ಕೊಂಡು ನಾವು ಕನಕಪುರಕ್ಕೆ ಬಂದ್ವಿ. ಸೊ ಅವತ್ತೊಂದು ದಿನ ಅಲ್ಲಿ ಪೂಜೆ ಅಂದರೆ ಊರಹಬ್ಬ ಇತ್ತು. ಅವತ್ತು ಏಳು ವಾರ ಇದ್ದಿದ್ದರಿಂದ ನಾವು ಸಹ ಮತ್ತೆ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಅದಾದ ನಂತರ ನಾವು ಈ ಥರ ಪೂಜೆಗೆ ಅಂತ ಹೇಳಿ ಹೊರಟ್ವಿ. ಸೊ ಪೂಜೆ ಅಂತ ಅಂದರೆ ಹಸುಗಳು ಮತ್ತು ಬೊಂಬೆಗಳು ಇದೆಲ್ಲ ಬರುತ್ತೆ. ಸೊ ನೀವು ನೋಡ್ತೀರಾ ಮುಂದೆ ವಿಡಿಯೋದಲ್ಲಿ. ಸೊ ಆ ಒಂದು ಏಳುವಾರಕ್ಕೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ತುಂಬಾ ಚೆನ್ನಾಗಿತ್ತು. ಮತ್ತು ನಮಗೆ ಇದು ಫಸ್ಟ್ ಇಯರ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಇದೇ ಫಸ್ಟ್ ಟೈಮ್ ಬಂದು ಇಲ್ಲಿ ನಾವು ಹಬ್ಬನ ಆಚರಿಸ್ತಿರೋದು. ಸೊ ನೀವು ಸಹ ನೋಡಿ ಎಂಜಾಯ್ ಮಾಡಿ. ಸೊ ನಾವಿಲ್ಲಿ ಎಳ್ವಾರ ಎಲ್ಲ ಮುಗಿಸ್ಕೊಂಡು ಟೆಂಪಲ್ ಹತ್ರ ಬಂದ್ವಿ. ಸೊ ಟೆಂಪಲ್ಗೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ರು. ಸೊ ಹಾಗೆಯೇ ಸಹ ನಾವು ಒಳಗಡೆ ಎಲ್ಲ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದು ಹೊರಗಡೆ ಈ ಥರ ಕೆಲವೊಂದು ಸೆಲ್ಫೀಸು ಈ ಥರ ಎಲ್ಲ ತೊಗೊಂಡ್ವಿ. ಅದಾದ ನಂತರ ಇಲ್ಲಿ ಸ್ನ್ಯಾಕ್ಸ್ನ ತೊಗೊಂಡು ತಿನ್ಕೊಂಡು, ಅಂದರೆ ಜೋಳ ಕಾರ್ನ್ ಬರುತ್ತಲ್ವ, ಸೊ ತುಂಬಾ ಚೆನ್ನಾಗಿತ್ತು. ತಿನ್ಕೊಂಡು ಅಲ್ಲೇ ಸುತ್ತಮುತ್ತ ಓಡಾಡಿಕೊಂಡು ನಾವು ಸಹ ಎಂಜಾಯ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ತುಂಬಾ ಚೆನ್ನಾಗಿ ಆಯಿತು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂಥರ ಡಿಫ್ರೆಂಟಾಗಿತ್ತು. ಆ ಥರ ಇದನ್ನೆಲ್ಲ ನಾನು ನೋಡೇ ಇರಲಿಲ್ಲ. ಅದಾದ ನಂತರ ನೆಕ್ಸ್ಟ್ ಡೇ ಈ ಥರ ತಂಬಿಟ್ಟು ಆರತಿನೆಲ್ಲ ರೆಡಿ ಮಾಡಿದ್ವಿ. ಮತ್ತು ಮನೇಲೂ ಸಹ ಪೂಜೆ ಎಲ್ಲ ಈ ಥರ ಮುಗಿಸ್ಕೊಂಡು ನಾವು ಸಹ ಅಂದರೆ ತಂಬಿಟ್ಟು ಆರತಿಗೆ ನಾನು ನನ್ನ ತಂಗಿ ಜೊತೆ ಹೋಗೋಕ್ಕಾಗಿಲ್ಲ, ಯಾಕಂದರೆ ತುಂಬ ಕ್ರೌಡ್ ಇತ್ತು, ತುಂಬ ಜನ ಇದ್ದರು. ಸರಿ ಅಂತೇಳಿ ನಾನು ಚಿಕ್ಕಮ್ಮ ಮತ್ತು ಬೇರೆ ಲೋಕಿ, ದಿಲೀಪ್ ಅವ್ರು ಎಲ್ಲರೂ ಸಪ್ರೇಟಾಗಿ ಹೋಗಿದ್ವಿ. ಅಲ್ಲೇ ಮೇಲ್ಗಡೆ ನಿಂತ್ಕೊಂಡು ಆ ಒಂದು ಕೊಂಡ ಇದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಸೊ ಇದು ಆರತಿನ ತಗೊಂಡು ಮನೆಯಿಂದ ಹೋಗ್ತಿರೋ ಅಂಥದ್ದು. ಸೊ ದೇವ್ರು ಬರುತ್ತಲ್ವ, ಆವಾಗ ದೇವರಿಂದ ಈ ಥರ ತೊಗೊಂಡು ಹೋಗಬೇಕು. ಸೊ ಆ ಟೈಮಲ್ಲಿ ಹೋಗ್ತಿರೋ ಅಂಥದ್ದು. ಇಲ್ಲಿ ಬಂದು ನಾನು ಲೋಕಿ ಮತ್ತು ನಮ್ಮ ಚಿಕ್ಕಮ್ಮ ಎಲ್ರೂ ದೇವ್ರು ನೋಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಎಷ್ಟು ಅಂದರೆ ಇದು ಸ್ವಲ್ಪ ಕಡಿಮೆ ಕ್ರೌಡ್ ಇದೆ ಫ್ರೆಂಡ್ಸ್. ನೀವು ಆಮೇಲೆ ಹೋಗ್ತಾ ಹೋಗ್ತಾ ನೋಡಿ, ಸೀರಿಯಸ್ಲಿ ಕ್ರೌಡ್ಗೆ ಮಕ್ಕಳನ್ನೆಲ್ಲ ಈ ಥರ ಸ್ಕೂಲ್ ಇದ್ರ ಮೇಲೆ ಟಾಪ್ ಮೇಲೆ ಕೂತ್ಕೊಂಡು ಲೋಕಿ ನೋಡಿಸ್ತಿದ್ರು. ನಿಜವಾಗ್ಲೂ ನಾವೇ ಆಗಿದ್ರೆ ಅಲ್ಲೇ ನಿಂತ್ಕೊಂಡು ಹತ್ತಿರದಿಂದ ನೋಡೋಕ್ಕಂತೂ ಸಾಧ್ಯ ಇರಲ್ಲ, ಅಷ್ಟು ಜನ ಇದ್ದರು. ಸರಿ ಅಂತ ಹೇಳಿ ಅದಕ್ಕೂ ಮುಂಚೆ ಜನ ಕ್ರೌಡ್ ಆಗೋಕ್ಕೂ ಮುಂಚೆ ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಬಂದ್ಬೇಡ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಆದ್ರೂ ಅಷ್ಟು ಸ್ವಲ್ಪ ರಶ್ ಇದ್ದಿದ್ದರಿಂದ ನಾನು ನೀಟಾಗಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಎಷ್ಟಾಯಿತು ಅಷ್ಟನ್ನು ಮಾತ್ರ ನಾನು ಕ್ಯಾಪ್ಚರ್ ಮಾಡಿಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಅದಾದ ನಂತರ ನನ್ನ ತಂಗಿ ಮತ್ತು ತಂಗಿಯವರ ಹಸ್ಬೆಂಡು ಇದ್ರಲ್ವ, ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡೆ. ಸೊ ಅದಾದ ನಂತರ ನೋಡಿ ಫ್ರೆಂಡ್ಸ್, ನೀವು ನಿಜವಾಗ್ಲೂ ಶಾಕ್ ಆಗ್ತೀರಾ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋದಕ್ಕಷ್ಟೇ ಇಷ್ಟಪಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಎಂಜಾಯ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ರಜತ ನೋಡ್ದ ಬಿಡು ಅವ್ರನ್ನೆಲ್ಲ. ಪಾನ ಸ್ಕೂಲ್ ಸರ್ಕಲ್ ಇದೆ, ಕ್ಯಾಂಟೀನ್ ಐತೆ ನೋಡಲ್ಲಿ ಕ್ಯಾಂಟೀನು. ಅಲ್ಲಿ ಎದುರುಗಡೆ ಒಂದು ಕಾರ್ ನಿಂತದ, ಒಂದು ತೆಂಗಿನ ಮರ ಕಾರು. ಆ ಮುಂದಕ್ಕೆ ಹೋಗು, ಆ ಬಿಲ್ಡಿಂಗ್ ಅಲ್ಲಿ ಕಾರ್ನರ್ ಅಲ್ಲಿ ತಿರುಗು, ಆ ಕಡೆ ಹೋಗ್ ಸ್ವಲ್ಪ ಕಾರ್ನರ್ ಅಲ್ಲಿ ತಿರುಗುನು. ಪಕ್ಕದಲ್ಲಿ ಖಾಲಿ ಸೈಟ್ ಅದ, ಅದ್ರ ಪಕ್ಕದಲ್ಲಿ ಬಿಲ್ಡಿಂಗ್ ಅದ.
ಅಣ್ಣ ಅಣ್ಣ ಒಂಚೂರು ಈ ಕಡೆ ಒಂಚೂರು.
ಅಲ್ಲಿ ನಮ್ಮ ಮಗಳು ಫೋನ್ ಮಾಡ್ತಾಳೆ, ಬರ್ತಾಳೆ ನೋಡಿ ಇವಾಗ ಮಾಡ್ತೀನಿ.
ಹಲೋ ಅಮ್ಮ, ಅಲ್ಲಿ ಕೆಳಗಡೆ ಕುರ್ಚಿ ಅಂಕಲ್ ಬಂದವ್ರು ನೋಡಲ್ಲಿ. ಕಾರ್ ಕೀ ಕೊಡು ಅಲ್ಲಿ, ಕಾರ್ ಕೀ. ಹಂಗೆ ಜೊತೆಲಿ ಹೋಗ್ಬಿಟ್ಟು ತೋರ್ಸ್ಬಿಡು ಕಾರು. ರಜತ್ ಎದ್ದಿದ್ದಾನೆ ಅಲ್ಲಿ. ಕಾರ್ ಕೀ ಅಲ್ಲಿ, ಕಾರ್ ಜೊತೆಲೆ ಹೋಗು, ಕಾರ್ನ ತೋರ್ಸು.
ಟಾರ್ಪಲ್ ಡಿಕ್ಕಿಗೆ ಹಾಕ್ಬಿಡು.
ಹಲೋ, ಏ ಅಲ್ಲಿ ನಮ್ಮ ಮನೆ ಮೇಲ್ಗಡೆ ಕೂತ್ರೆ ಕಾರ್ನರ್ ಒಣಗಿ ಮರದ ಕೆಳಗಡೆ ನಿಂತಿದ್ದೀನಿ ನೋಡು, ಟಾರ್ಪಲ್ ಒತ್ತಿದ್ದೀನಿ. ಹಾ, ದೊಡ್ಡ ಬಿಲ್ಡಿಂಗ್ ಪಕ್ಕ ನಿಂತದ್ ನೋಡು, ಖಾಲಿ ಸೈಟ್ ಪಕ್ಕ
ಟ್ರಾನ್ಸ್ಫಾರಮ್ ಹತ್ರ ಟ್ರಾನ್ಸ್ಫಾರಮ್ ಎದುರುಗಡೆನು.
ದೊಡ್ಡ ಬಿಲ್ಡಿಂಗ್ ಐತಲ್ವಾ?
ಅಮ್ಮ
ನಮ್ಮ ಮನೆ ಎದುರುಗಡೆ ದೊಡ್ಡ ಬಿಲ್ಡಿಂಗ್ ಐತೆ ಕಾರ್ನರ್ ಅಲ್ಲಿ. ಅದ್ರ ಕಾರ್ನರ್ ಅಲ್ಲಿ ಪಕ್ಕದಲ್ಲಿ ಖಾಲಿ ಸೈಟ್ ಐತೆ ಚಿಕ್ಕದು. ಅಲ್ಲಿ ಲೈಟ್ ಇದು ಟ್ರಾನ್ಸ್ಫಾರ್ಮರ್ ಪಕ್ಕನೇ ನೋಡು, ಟ್ರಾನ್ಸ್ಫಾರ್ಮರ್ ಪಕ್ಕ ಮುಂದೆನೆ ಟಾರ್ಪಲ್ ಹಾಕಿದೀನಿ, ಅದ್ರ ಪಕ್ಕದಲ್ಲೇ ಹಳ್ಳಿ ಮ
ಅಣ್ಣ ಒಂಚೂರು ಹಿಂಗೆ.
ಗೊತ್ತಾಯ್ತಾ? ಹಾ ಹಾ.
ಓ ಓ.
ರೆಡಿ ಕರ್ಬಾ ಆಡ್ತಾರ.
ಒಂದು ವರ್ಷ ಬರುತ್ತೆ ಅಂತ.
ಎಷ್ಟು ಮಾಡ್ತಾರೆ ನೋಡಿ. ಓಹೋ.
ಸೊ ಫ್ರೆಂಡ್ಸ್, ದೇವರು ಕೊಂಡಕ್ಕೆಲ್ಲ ನುಗ್ಗಿ ಆಯಿತು. ಸೊ ನೋಡಿ ಎಷ್ಟು ಜನ ಕ್ರೌಡಲ್ಲಿ ಇದ್ದಾರೆ ಅಂದರೆ ನಿಜವಾಗ್ಲೂ ಆ ಕ್ರೌಡಲ್ಲಿ ಮಕ್ಕಳನ್ನ ಕರ್ಕೊಂಡೋಗಿ ನಾವು ನೋಡೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಸರಿ, ಒಳ್ಳೆಯದೇ ಆಯಿತು ನಾವು ಮೇಲ್ಗಡೆ ನಿಂತ್ಕೊಂಡು ನೋಡಿದ್ದು ಅಂತ ಖುಷಿ ಪಟ್ವಿ. ಸೊ ಅದಾದ ನಂತರ ಮನೆಗೆ ಬಂದು ಆಮೇಲೆ ಅಡುಗೆನ ಶುರು ಮಾಡ್ಕೊಳ್ತೀವಿ. ಸೊ ಅದಕ್ಕೂ ಮುಂಚೆನೇ ನಾವು ಅಡುಗೆ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಕೊಂಡ ಎಲ್ಲ ಮುಗಿಸ್ಕೊಂಡು ಸಿಂಪಲ್ಲಾಗಿ ಕೆಲವೊಂದು ಅಡುಗೆಗಳನ್ನ ನಾವು ಮಾಡ್ಕೊಂಡ್ವಿ. ಟಿಫನ್ಗೆ ಬಂದು ಚಿತ್ರಾನ್ನ ಮಾಡಿದ್ದೆ. ಸೊ ಚಿತ್ರಾನ್ನನ ಫಸ್ಟು ಸ್ವಲ್ಪ ಸ್ವಲ್ಪ ತಿನ್ಕೊಂಬಿಡೋಣ, ಯಾಕಂದರೆ ಟೈಮ್ ಆಗೋಗ್ಬಿಟ್ಟಿತ್ತು, ಮಕ್ಳಿಗೆಲ್ಲ ಹಶ್ವಾಗುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಸ್ವಲ್ಪ ಚಿತ್ರಾನ್ನನ ಎಲ್ಲ ಮಾಡ್ಕೊಂಡ್ವಿ. ಆ ಮಕ್ಕಳು ಸಹ ಕೇರಮೆಲ್ಲ ಆಡಿಕೊಂಡು ಎಂಜಾಯ್ ಮಾಡ್ತಿದ್ರು. ಅದಾದ ನಂತರ ನಾವಿಲ್ಲಿ ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಮತ್ತು ಇನ್ನೊಂದೇನು ಕೆ ಎಫ್ ಸಿ ಏನೋ ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಾಗಿತ್ತು ಅಡುಗೆ ಅಂತೂ. ಸೊ ಎಲ್ಲರೂ ಸೇರಿಕೊಂಡು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಈ ಒಂದು ಹಬ್ಬನ ಆಚರಣೆ ಮಾಡಿದ್ವಿ. ಸೊ ನಮಗಂತೂ ತುಂಬಾ ಖುಷಿ ಅನ್ನಿಸ್ತು. ಆದರೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಬಿಸಿಲಿದೆ. ಬೆಳಗ್ಗೆ ಬೆಳಗ್ಗೆನೇ ನಾವು ಕೊಂಡಕ್ಕೆ ಹೋಗಿದ್ದು, ನೋಡಿದ್ರೆ ಸಿಕ್ಕಾಬಟ್ಟೆ ಬಿಸಿಲಿತ್ತು. ಅಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಮತ್ತು ಜನನೂ ಅಷ್ಟೇ ಕ್ರೌಡ್ ಇದ್ದಿದ್ದರಿಂದ ಒಂಥರ ಉಸಿರು ಕಟ್ಟದಂಗೆ ಆಗ್ತಿತ್ತು. ಬಟ್ ಆದ್ರೂ ತುಂಬಾ ಚೆನ್ನಾಗಿ ಇದನ್ನೆಲ್ಲ ನೋಡಿದ್ವಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ನಾನು ಏನು ಮಾಡ್ತಿದ್ದೀವಿ ಅಂತ ಅಂದರೆ, ಇದು ಬಂದು ನಾವು ಕೆ ಎಫ್ ಸಿಗೆ ರೆಡಿ ಮಾಡ್ಕೊಳ್ತಿರೋ ಅಂಥದ್ದು. ಸೊ ಕೆ ಎಫ್ ಸಿಗೆ ಈಸಿಯಾಗಿ ನಾವು ಮಾಡ್ಕೋಬೋದು. ನಾನು ಹಿಂದಿನ ಲಾಗಲ್ಲೆಲ್ಲ ನಮ್ಮ ಮನೇಲಿ ಮಾಡಿರೋದನ್ನೆಲ್ಲ ತೋರಿಸಿದ್ದೀನಿ. ಸೊ ಇಲ್ಲೂ ಸಹ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲೆಲ್ಲನೂ ರೆಡಿ ಮಾಡಿಕೊಂಡು ಕರಿತಾ ಕರಿಯೋದಕ್ಕೆ ಹಾಕ್ಕೊಳ್ಳೋಣ ಅಂಥೇಳಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಕಲಸಿ ಎತ್ತಿಟ್ಟಿದ್ವಿ. ಇವಾಗ ಸ್ವಲ್ಪ ಮೈದಾ ಹಿಟ್ಟು ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಅಜ್ಜಿ ಅಜ್ಜಿ ನೀರಿಗೆ ಹಾಕ್ಕೋಬೇಕು. ಮತ್ತೆ ನೀರಿಂದ ತೆಗೆದು ಮೈದಾ ಹಿಟ್ಟಿಗೆ ಹಾಕಿ ಮತ್ತು ಅದನ್ನು ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಇವು ಒಂದೊಂದೇ ಎಣ್ಣೆಯಲ್ಲಿ ಕರ್ಕೊಂಡ್ರೆ ಕೆ ಎಫ್ ಸಿ ರೆಡಿಯಾಗಿ ಹೋಗ್ಬಿಡತ್ತೆ. ಅದ್ರ ಮಸಾಲ ಎಲ್ಲ ಏನು ಎತ್ತ ಅನ್ನೋದನ್ನು ನೆಕ್ಸ್ಟ್ ನಾನು ಫ್ರೀಯಾಗಿ ಅದನ್ನೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅದಾದ ನಂತರ ನಾವು ಅಡುಗೆ ಎಲ್ಲ ರೆಡಿ ಮಾಡಿ ಆದಮೇಲೆ ಊಟನೂ ಸಹ ಮುಗಿಸ್ಕೊಂಡು ನಾವು ಬೆಂಗಳೂರು ಕಡೆಗೆ ಬಂದ್ವಿ. ಸೊ ಊಟ ಅಂತೂ ಸೂಪರಾಗಿತ್ತು. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you, thanks for watching. See in the next vlog. Bye bye.